ಅಣ್ಣ ಬಂದ ಅಣ್ಣ ಬಂದ ಅಂತ. What a beautiful. Troll ಪೇಜ್ಗಳಿಗೆ ಅವ್ರಿಗೆ ಇನ್ನೇನು ಕಂಟೆಂಟೇ ಉಳಿದಿರೋಷ್ಟು ರುಬ್ಬಾಕಿದ್ದಾರೆ ಅಲ್ವಾ? ಇನ್ನೇನು ಪೆಂಡಿಂಗ್ ಇದೆ? ನೀವು ಏನು ಕೇಳಬೇಡಿ ಅಂತ ಹೇಳ್ತೀನಿ.
ಈ ಸೈಂಟಿಸ್ಟ್ಗಳು Pradeep Eshwar ಮಾತಾಡಿದ್ರೆ ಮಕ್ಕಳು ಹುಟ್ಟುತ್ತೆ ಅಂತ ಏನಾದ್ರು ಕಂಡುಹಿಡಿದು ಬಿಟ್ರೆ ಜನಸಂಖ್ಯಾ ಸ್ಫೋಟ ಆಗ್ಬಿಡುತ್ತಾ ಅಂತ.
ಈಗ ನಾವು ಜನ ಹೇಳಿದ್ದೆಲ್ಲ ಕೇಳಿ ಸಹಿಸ್ಕೋಬೇಕು. ಕರ್ಮ is back ಅಷ್ಟೇ, ಕರ್ಮ is back ಅಷ್ಟೇ. ಸುಮ್ಮನೆ ಅದೃಷ್ಟ ಡೈಲಾಗ್ ಅಂದ್ಬಿಟ್ರೆ ಎಲ್ಲರ ಕೈಲೂ ಡೈಲಾಗ್ ಹೇಳ್ಸ್ಬಿಡಿ ನೋಡೋಣ.
ಕರೆಕ್ಟ್, ಹೌದು. ಹೌದು.
ಇದು ಡೈಲಾಗ್ ಅಲ್ಲ ಸರ್, ಸರಸ್ವತಿ ಸರಸ್ವತಿ.
ಹೇ ಶಾರದೆ ದಯಪಾಲಿಸು.
ಮದುವೆ, ಮಕ್ಕಳು ಇತ್ಯಾದಿ
ಶ್ರೀಮತಿ ನಯನ ಅಂತ ಒಂದು ಮಗು ಸರ್.
ಇತ್ಯಾದಿಗಳೇನಾದರೂ
ಇತ್ಯಾದಿ ಇದ್ರೂ ಹೇಳಕ್ಕಾಗಲ್ಲ.
ಯಾರಿಗಾದ್ರೂ ಮುಂಚೆ I love you ಹೇಳಿದ್ರ ಸರ್?
ನಾನು ಮೀಟು ಹೇಳಿದ್ದೆ. ಭಾಳ ಜನ ಹುಡುಗರು ನೀನೊಬ್ಳು ಸಿಕ್ಬಿಟ್ರೆ ಸಾಕಣೆ, ನಾನು ಏನು ಬೇಕಾದರೂ ಅಚೀವ್ ಮಾಡ್ತೀನಿ ಅಂತ. ಏನೂ ಮಾಡೋಕ್ಕಾಗಲ್ಲ ಮಗ, ಮಕ್ಕಳಾಗ್ತಾವಷ್ಟೆ. ಬ್ರೇಕಪ್ ಹೇಳಿ ಹೊಲ್ಟೋದ್ರೆ ಒಂದೆರಡು ದಿನ ಹ್ಯಾಪಿಯಾಗಿರು, ಡಾಬಾಗೋ ಕಾಂಡಿಮೆಂಟ್ಗೂ ಗೆಸ್ಟ್ ಆಗಬೇಡ.
ನಿಮ್ಮ ಮಾತಿನ ಬಗ್ಗೆ ನಿಮ್ಮ ಹೆಂಡತಿ ಏನು ಹೇಳ್ತಾರೆ ಸರ್?
ನನಗೆ ಮಾತಾಡೋದು ಕಲ್ಸಿದ್ದು ನಮ್ಮಮ್ಮ, ಅದನ್ನು ನಿಲ್ಸೋದು ಕಲ್ಸಿದ್ದು ನನ್ನ ಹೆಂಡ್ತಿ.
ಏನು BMW X7 ತೊಗೊಂಬಿಟ್ಟಿದ್ದೀರಾ ಅಂತ?
I am able to get my ex seven because I am able to forget my ex ಅಂತ.
ನಿಮ್ಮ ಕಾಲೇಜ್ ಟೈಮಲ್ಲಿ ಆಡಿರೋ ಆಟಗಳು ಯಾವ್ಯಾವುದು? ಈಗ ಫ್ರೀ ಟೈಮ್ ಸಿಕ್ಕಾಗ ಆಡೋ ಆಟ ಯಾವುದು?
ಅನಾಥ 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 ಅಂತ ಓಟ್ ಹಾಕ್ಸ್ಕೊಂಡು ಚಿಕ್ಕಬಳ್ಳಾಪುರನ ಅನಾಥ ಮಾಡಿ ಹೊರಟೋದಲ್ಲಪ್ಪ.
ಸರ್, ಈ ಊರ್ ಕಡೆ ಎಲ್ಲ ಹೋದ್ರೆ Congress ಮುಟ್ಬೇಡಿ ಒಳ್ಳೇದಲ್ಲ ಅಂತ.
ನಾನು ತುಂಬ ಗೌರವಿಸೋ ಒಬ್ಬ ಯಂಗ್ಸ್ಟರ್ ಇದ್ದಾರೆ. ನಾನು ಅವ್ರ ಹೆಸರು ಹೇಳದೆ ಅವ್ರಿಗೊಂದು ಅಡ್ವೈಸ್ ಕೊಡ್ತೀನಿ. ಅವ್ರ ಕೆರಿಯರ್ ಚೆನ್ನಾಗಿರ್ಬೇಕು ಅಂತಾನೆ ಆಸೆ. ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ಅವ್ರ ತಂದೆನೂ ರಾಜ್ಯಕ್ಕೇನೋ ಆದವರು. ಪಾಪ ಆ ಹುಡುಗನೂ 3 ಸಲ ಸೋತ್ರು. ಆ ಹುಡುಗರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಲಂಚ ಪಡೆದೆ ಎಂದು ಬಂಧಿಸಿದ್ದರು, ಲಂಚ ಕೊಟ್ಟೆ ಎಂದು ಬಿಟ್ಟು ಬಿಟ್ಟರು. ಲಂಚ ಕೊಡದೆ ಬದುಕಕ್ಕಾಗಲ್ಲ, ಆದರೆ ಈಸ್ಕೊಳ್ದೆ ಬದುಕ್ಬೋದು ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ನಗರದ ಎಲ್ಲ ಏರಿಯಾಗಳಲ್ಲೂ ಎಲ್ಲ ರಸ್ತೆಗಳಲ್ಲೂ ಗಾಂಧಿ ಪ್ರತಿಮೆಯನ್ನು ನಿಲ್ಲಿಸಲಾಗಿದೆ, ಏಕೆಂದರೆ ಅವರ ಆದರ್ಶ ಪಾಲನೆಯನ್ನು ನಿಲ್ಲಿಸಲಾಗಿದೆ. ಪ್ರತಿಭೆ ಬೆಳೆಸೋದಕ್ಕಿಂತ ಪ್ರತಿಮೆ ನಿಲ್ಲಿಸೋದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊತಾ ಇದೀವಿ ನಾವು ಅಂತ. Pradeep Eshwar ಪ್ರಚಾರ ಪ್ರಿಯ.
ಎಸ್, ಯಾಕೆ ಗೊತ್ತಾ?
ಯಾವುದೇ ಸರ್ಕಾರ ಬಂದರೂ ಭ್ರಷ್ಟಾಚಾರ ನಿಲ್ಲಲ್ಲ. ಅಪ್ಪಿ ತಪ್ಪಿ ನೆಕ್ಸ್ಟ್ ಎಲೆಕ್ಷನಲ್ಲಿ Pradeep Eshwar ಸೋತರು.
ತಂದೆ ತಾಯಿಗೆ ನಾನು ದೇವಸ್ಥಾನ ಕಟ್ಟದೇ ಇದ್ರೂ ಪರವಾಗಿಲ್ಲ ಸರ್, ಕಟ್ಸಿರೋ ದೇವಸ್ಥಾನದ ಮುಂದೆ ಅವ್ರನ್ನ ಕೂರಿಸದೇ ಇದ್ರೆ ಸಾಕು.
ರಾಜಕಾರಣ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಬೆಳಗ್ಗೆ ಮಂತ್ರಿ ಬಂದ ಸಸಿ ನೆಟ್ಟ, ಮಧ್ಯಾಹ್ನ ಕುರಿ ಬಂತು ಸಸಿ ತಿಂತು, ರಾತ್ರಿ ಮಂತ್ರಿ ಬಂದ ಕುರಿ ತಿಂದ, ಅಲ್ಲಿಗೆ ಪರಿಸರದನ್ನ ಮುಗ್ದೋಯ್ತು. ಈ ವಚನ ಭ್ರಷ್ಟರು ಅಂದ್ರೆ ಯಾರು ಸರ್?
ಕಷ್ಟಪಟ್ಟು ನೆಮ್ಮದಿ ಆಗಿದ್ದೀನಿ. ಇದನ್ನು ಬೆಂಕಿ ಹೇಳ್ಬೇಕು ಅಂತಿದ್ರು ಹೇಳಕ್ಕಾಗುತ್ತಾ?
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.